Hi hi hello, ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ನೇಚರ್ ಬ್ಯೂಟಿಫುಲ್ ಸೋಲ್ಗಳಿಗೆ Nature Spirit nine at Kannada ಚಾನಲಿನ ಪರವಾಗಿ welcome ಅನ್ನ ಹೇಳ್ತಾ ರೀಡಿಂಗನ್ನು ಶುರು ಮಾಡೋಣ. ರೀಡಿಂಗನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ ನನ್ನ ಕಾನ್ಸೆಪ್ಟ್ ಏನು ಇವತ್ತಿನ ದಿನದಲ್ಲಿ ಅನ್ನೋದಾದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಕಮ್ಯುನಿಕೇಷನ್ಸ್ಗಳಿಗೆ ಬರುವಂತಹ ಸಾಧ್ಯತೆಗಳು ಅಥವಾ ರೀಕನೆಕ್ಟ್ ಆಗುವಂತಹ ಸಾಧ್ಯತೆಗಳು ಇದೆಯಾ ಅನ್ನೋದ್ರ ಬಗ್ಗೆ. ಹಾಗಿದ್ರೆ ಈ ಒಂದು ಕಾನ್ಸೆಪ್ಟ್ ಯಾರಿಗೆ ಅನ್ವಯ ಆಗತ್ತೆ ಅನ್ನೋದಾದರೆ, ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಿನಲ್ಲಿ ಇರೋರು, ಬ್ರೇಕಪ್ಪಿನಲ್ಲಿ ಇರೋರು, ಮತ್ತು ನೋ ಕಮ್ಯುನಿಕೇಷನ್ಸಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಇದು ಅನ್ವಯವಾಗುವಂತಹದ್ದು. ಅಂದರೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಜೊತೆಯಲ್ಲಿ ನೀವು ಕಮ್ಯುನಿಕೇಷನ್ಸಲ್ಲಿ ಇಲ್ಲದೆ ಇದ್ದರೆ, ಬ್ರೇಕಪ್ಪಿನಲ್ಲಿ ಇದ್ದರೆ ಅಥವಾ ಬ್ಲಾಕ್ ಲಿಸ್ಟಿನಲ್ಲಿ ಇದ್ದರೆ ಇಂತಹವರಿಗೆ ಇದು ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಮತ್ತು ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಹಾಗೆಯೇ ವೀಕೆಂಡ್ಸಿನಲ್ಲಿ ಬರ್ತಾ ಇರುವಂತಹ ಒಂದು ಒಂದು ಪ್ರಶ್ನೆಯ ಫ್ರೀ ರೀಡಿಂಗಿಗೆ ನೀವು ಎಂಟ್ರಿಯನ್ನು ತಗೋಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಳಿ. ಮತ್ತು ಲಕ್ಕಿ ಡಿಪ್ಪಿನಲ್ಲಿ ನಿಮ್ಮ ಹೆಸರು ಬಂದರೆ ನಿಮಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು Nature Spirit nine at Kannada ಚಾನಲಿನ ಪರವಾಗಿ ಕೊಡ್ತಾ ಇದ್ದೇವೆ. ಓಕೆ, ಇದರ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾವು ರೀಡಿಂಗಿನ ಕಡೆ ಬರೋದಾದರೆ, ರೀಡಿಂಗನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಮೂರು ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ರೆಡ್ ಕಲರ್ ಇರುವಂತಹ ನೈಲ್ ಪಾಲಿಶನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ pile number one, sky blue ಇರುವಂತಹ ನೈಲ್ ಪಾಲಿಶನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ pile number two, purple colour ಇರುವಂತಹ ನೈಲ್ ಪಾಲಿಶನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ತ್ರೀ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ತಗೊಳ್ಳಿ, ಆ ಮೂರು ಕಲರ್ಸ್ಗಳನ್ನು ಅಬ್ಸರ್ವ್ ಮಾಡಿ. ಆ ಮೂರು ಮೂರು ಕಲರ್ಸ್ಗಳಲ್ಲಿ ಯಾವುದು ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಹಾಗೆಯೇ ಪ್ರೀತಿಯ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ, ಬ್ರೇಕಪ್ಗಳಿದ್ದರು, ಮಿಸ್ಕಮ್ಯುನಿಕೇಷನ್ಸ್ಗಳಿದ್ರು, ಮತ್ತು ಒಂದು ರೀತಿಯ ಹಲವಾರು ಸಮಸ್ಯೆಗಳಿಂದ ಇದ್ದು ಫೀಲಿಂಗ್ಗಳ ಲೆಫ್ಟ್ ಔಟ್ಗಳು, ಸ್ಟ್ರಕ್ಗಳಾಗಿದ್ದರೆ ಅಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬ್ರಾಸ್ಲೆಟ್ ಮತ್ತು ಪೆಂಡೆಂಟ್ಗಳು ನಿಮಗೆ ಸಿಗ್ತಾ ಇದೆ. ಯಾರಿಗೆಲ್ಲ ಬೇಕೋ ಅವರೆಲ್ಲರೂ ಕೂಡ ನನ್ನ ಪರ್ಸನಲ್ ರೀಡಿಂಗಿನ ನಂಬರನ್ನು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವು ಪಡ್ಕೋಬಹುದು ಅಂತ ಹೇಳ್ತಾ ರೀಡಿಂಗನ್ನು ಶುರು ಮಾಡೋಣ. ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, Okay, so spirits pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೋ ಅವರಿಗೆ ಏನ್ ಹೇಳ್ತೀರಾ? ಪ್ರೀತಿಯ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರೀತಿಯಲ್ಲಿ ರೀಕನೆಕ್ಟ್ ಅಥವಾ ಕಮ್ಯುನಿಕೇಶನ್ಸ್ಗೆ ಬರುವಂತಹ ಸಾಧ್ಯತೆಗಳು ಇದೆಯಾ? ಪೈಲ್ ನಂಬರ್ ಒನ್ ಅವರಿಗೆ ಕಮ್ಯುನಿಕೇಶನ್ಸ್ಗಳಿಗೆ ಬರ್ತಾರಾ? ಎಸ್, ಕಮ್ಯುನಿಕೇಶನ್ಸ್ಗಳಿಗೆ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಪ್ರೀತಿಯ ವ್ಯಕ್ತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರೀತಿಯ ಅಟ್ರಾಕ್ಷನ್ಸ್ಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಹೌದು, ನಿಮ್ಮ ನಿಮಗೆ ರೀಕನೆಕ್ಟ್ ಆಗುವಂತಹದ್ದು ಅಥವಾ ಕಮ್ಯುನಿಕೇಶನ್ಸ್ಗಳಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಅಲ್ದಿರ ತುಂಬಾ ಅಟ್ರಾಕ್ಷನ್ಸ್ ಆಗಿರೋದ್ರಿಂದ ಫ್ರೆಂಡ್ಲಿ ಆದಂತಹ ರೀತಿಯ ಪ್ರೀತಿಗಳ ಕಡೆಗೆ ಒಲವು ಜಾಸ್ತಿ ಇರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವರು ಕನೆಕ್ಟ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next pile number two. ಯಾರೆಲ್ಲ ಬ್ಲೂ ಕಲರ್ ಇರುವಂತಹ ನೈಲ್ ಪಾಲಿಶ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರೀತಿಯ ವ್ಯಕ್ತಿ ರಿಕನೆಕ್ಟ್ ಅಥವಾ ಕಮ್ಯುನಿಕೇಶನ್ಸ್ಗೆ ಬರುವಂತಹ ಸಾಧ್ಯತೆಗಳು ಇದೆಯಾ ಅನ್ನೋದನ್ನ ನೋಡೋಣ. ಇದೆಯಾ ಇಲ್ವಾ ಅನ್ನೋದು ಅಷ್ಟೇ ಕಾನ್ಸೆಪ್ಟ್. ಏನು ಅಂದ್ರೆ ರೀಕನೆಕ್ಟ್ ಆಗ್ತಾರಾ ಅಥವಾ ಇಲ್ವಾ ಅನ್ನುವಂಥದ್ದು. ಸೊ ಪ್ರೀತಿಯ ವಿಚಾರದಲ್ಲಿ ರೀಕನೆಕ್ಟ್ ಆಗುವಂಥದ್ದು ಸ್ವಲ್ಪ ಕಷ್ಟ ಇದೆ. ಯಾಕಂದ್ರೆ ಅನ್ಸರ್ಟನಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಂದು ರೀತಿಯ ಏರುಪೇರುಗಳೇ ಜಾಸ್ತಿ ಇರುತ್ತೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಮಸುಕು ಮಸುಕು ಆಗಿರುವಂತಹದ್ದು, ಆದರೆ ಒಂದು ರೀತಿಯ ಗೊಂದಲಗಳ ಪರಿಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರುತ್ತೆ. ಹಲವಾರು ವಿಚಾರಗಳಲ್ಲಿ ಕಮ್ಯುನಿಕೇಶನ್ಸ್ಗೆ ಬರ್ತಾರಾ ಇಲ್ವಾ ಅನ್ನುವಂತಹ ಗೊಂದಲದಲ್ಲಿಯೇ ನೀವು ವೇಟಿಂಗ್ ಅಲ್ಲಿ ಇರುವಂತಹ ಸಾಧ್ಯತೆಗಳು ಇರೋದ್ರಿಂದ ವೇಟಿಂಗ್ ಅಲ್ಲಿ ಇರ್ತೀರಿ ಹೊರತು ಕಮ್ಯುನಿಕೇಶನ್ಸ್ಗೆ ಬರೋದು ಸ್ವಲ್ಪ ಕಷ್ಟ ಆಗತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ನೊಂದು ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡಿ ಸ್ಪಿರಿಟ್ಸ್ ಪೈಲ್ ನಂಬರ್ ಟೂ ಅವರಿಗೆ. ಓಕೆ, ಸೊ ಪ್ರೀತಿಯ ವ್ಯಕ್ತಿ ಕಮ್ಯುನಿಕೇಶನ್ಸ್ಗೆ ಬರುವಂತಹ ಸಾಧ್ಯತೆಗಳು ಇದೆಯಾ ಅಂದ್ರೆ ಕಮ್ಯುನಿಕೇಶನ್ಸ್ಗೆ ಬರುವಂತಹ ರೀತಿ ಒಂದು ಮಸುಕಾದಂತಹ ರೀತಿಯಲ್ಲಿ, ಅಂದ್ರೆ ಇಂಡೈರೆಕ್ಟ್ ರೀತಿಯಲ್ಲಿ ಇರುತ್ತೆ ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ. ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರದಲ್ಲಿ ಹಲವಾರು ಚಾಲೆಂಜಸ್ಗಳನ್ನ ಫೇಸ್ ಮಾಡಬೇಕಾಗಿರೋದ್ರಿಂದ ಕೆಲವೊಬ್ಬರಿಗೆ ಮಾತ್ರ ಯೂನಿವರ್ಸಿನಲ್ಲಿ ಕಮ್ಯುನಿಕೇಶನ್ಸ್ಗೆ ಬರೋದು ತುಂಬಾ ಕಷ್ಟ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಫಿಫ್ಟಿ ಫಿಫ್ಟಿ, ಕೆಲವೊಬ್ಬರಿಗೆ ರೀಕನೆಕ್ಟ್ ಆಗ್ತಾರೆ, ಕಮ್ಯುನಿಕೇಶನ್ಸ್ಗೆ ಬರ್ತಾರೆ, ಬಟ್ ಆದ್ರೂ ಕೂಡ ನಿಮ್ಗೆ ಹಲವಾರು ಪ್ರೀತಿಯ ವಿಚಾರದಲ್ಲಿ ಹಿಡನ್ ಇನ್ಫಾರ್ಮೇಶನ್ಗಳಿರುತ್ತೆ, ಅದು ಕೂಡ ನಿಮ್ಗೆ ಸರಿಯಾಗಿ ಅರ್ಥ ಆಗದೆ ಇರುವಂತಹ ರೀತಿಯಲ್ಲಿ ಇರ್ತೀರಾ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಹಲವಾರು ಚಾಲೆಂಜಸ್ ಗಳನ್ನ ಫೇಸ್ ಮಾಡ್ಬೇಕಾಗಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಲ್ಲಿಗೆ ಪೈಲ್ ನಂಬರ್ ಟೂ ಅವರಿಗೆ ಹೇಳ್ತಾ ಇರುವಂತದ್ದು, ಕೆಲವೊಬ್ಬರಿಗೆ ಕಮ್ಯುನಿಕೇಶನ್ಸ್ಗೆ ಬಂದ್ರೂ ಕೂಡ ಅದು ಏನೂ ಅರ್ಥ ಆಗಲ್ಲ, ಕೆಲವೊಬ್ಬರಿಗೆ ಕಮ್ಯುನಿಕೇಶನ್ಸೇ ಬರೋದಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ Purple colour ಇರುವಂತಹ ನೈಲ್ ಪಾಲಿಶ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರೀತಿಯ ಕನೆಕ್ಟ್ಗಳಿಗೆ ಆಗುವಂತಹ ಸಾಧ್ಯತೆ ಇದೆಯಾ ಅಥವಾ ಕಮ್ಯುನಿಕೇಶನ್ಸ್ಗೆ ಅಥವಾ ನಿಮ್ಮ ಹತ್ರ ಮಾತಾಡೋದಕ್ಕೆ ಸಾಧ್ಯತೆಗಳಿದೆಯಾ ಅನ್ನೋದ್ರ ಬಗ್ಗೆ ನೋಡೋಣ. ಓಕೆ, ಕ್ಲಾರಿಫಿಕೇಶನ್. ಓಕೆ ಕ್ಲಾರಿಫಿಕೇಶನ್ ತಗೊಂಡಾಯ್ತು, ಮತ್ತೆ ಕಾರ್ಡು ಕೂಡ ಬಂದಿದೆ. ಸೊ ಪರ್ಪಲ್ ಕಲರ್ ಇರುವಂತಹ ನೈಲ್ ಪಾಲಿಶ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೀತಿಯ ವ್ಯಕ್ತಿ ಕಮ್ಯುನಿಕೇಶನ್ಸ್ಗೆ ಬರ್ತಾರಾ? ಹೌದು, ಬರ್ತಾರೆ, ಕಮ್ಯುನಿಕೇಶನ್ಸ್ಗೆ ಬರ್ತಾರೆ, ರಿಕನೆಕ್ಟ್ ಆಗ್ತಾರೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಕೆಲವೊಬ್ಬರಿಗೆ ಆ ಎರಡು ಆಯ್ಕೆಗಳಿರುತ್ತೆ, ಇಬ್ಬರು ವ್ಯಕ್ತಿಗಳಿರ್ತಾರೆ, ಅವರಿಬ್ಬರನ್ನು ಕೂಡ ಬ್ಯಾಲೆನ್ಸ್ ಮಾಡುವಂತಹ ರೀತಿಯಲ್ಲಿ ಇರುತ್ತೆ. ಅಟ್ರಾಕ್ಷನ್ಸ್ಗಳು ಜಾಸ್ತಿ ಇರೋದ್ರಿಂದ, ಹೊಸ ಪ್ರೀತಿಗಳ ಕಡೆಗೆ ಗಮನವನ್ನ ಕೊಡೋದ್ರಿಂದ, ಹೌದು, ನಿಮ್ಮ ಪ್ರೀತಿಯ ವ್ಯಕ್ತಿ ಹೊಸ ವರ್ಷದಲ್ಲಿ ರೀಕನೆಕ್ಟ್ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಪ್ರೀತಿಯ ಅಟ್ರಾಕ್ಷನ್ಸ್ ಮತ್ತೆ ಹೊಸ ಒಂದು ಪ್ರೀತಿಯ ಸ್ಪಾರ್ಕ್ಗಳು ಇರೋದ್ರಿಂದ ಖಂಡಿತವಾಗಿಯೂ ಅವರು ನಿಮ್ಮ ಕಮ್ಯುನಿಕೇಶನ್ಸ್ಗೆ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಬೇರೆಯವರಿಗೆ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಟ್ರು ಕೂಡ ನಿಮ್ಮ ಒಂದು ಪ್ರೀತಿಯ ಕಡೆಗೆ ರೀಕನೆಕ್ಟ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ಪರ್ಪಲ್ ಕಲರ್ ನೈಲ್ ಪಾಲಿಶ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ತೋರಿಸ್ತಾ ಇದೆ ಕಾರ್ಡ್ಸ್ಗಳ ಮೂಲಕ. ಒಟ್ಟಿನಲ್ಲಿ ಈ ಕಾನ್ಸೆಪ್ಟ್ ಏನು ಅನ್ನೋದಾದ್ರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಕಮ್ಯುನಿಕೇಶನ್ಗಳಿಗೆ ಅಥವಾ ನಿಮ್ಮ ಪ್ರೀತಿಗೆ ರೀಕನೆಕ್ಟ್ ಆಗ್ತಾರಾ ಅಷ್ಟೇ ನಾನು ಅದರ ಕಾನ್ಸೆಪ್ಟ್ ತಗೊಂಡಿರೋದು. ರೀಕನೆಕ್ಟ್ ಆಗ್ತಾರಾ ಅಥವಾ ಇಲ್ವಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ಮಾಡಿದ್ದೇನೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಗೇನೆ ಕೆರಿಯರಿಗೆ ಸಂಬಂಧಪಟ್ಟಂತಹ ಯಾವುದೇ ಮಾಹಿತಿಯನ್ನ ನಾನು ಪರ್ಪಸ್ಫುಲ್ ಆಫ್ ಕೆರಿಯರ್ ಅನ್ನುವಂತಹ ಕಾರ್ಡಿನ ಮೂಲಕವಾಗಿ ಕೊಡೋ ಹೊಸ ಒಂದು ಕಾರ್ಡಿನಲ್ಲಿ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಕೆರಿಯರಿಗೆ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಕೆರಿಯರಿಗೆ ಸಂಬಂಧಪಟ್ಟಂತಹ ಮಾತ್ರವೇ ಕಾರ್ಡ್ ಆಗಿರೋದ್ರಿಂದ ಯಾರಿಗೆಲ್ಲ ಈ ಕಾರ್ಡಿನಲ್ಲಿ ರೀಡಿಂಗ್ಗಳು ಬೇಕೋ ಅವರೆಲ್ಲರೂ ಕೂಡ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ರೀಡಿಂಗ್ ಅನ್ನ ಪಡ್ಕೋಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಮತ್ತೊಂದು ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.